ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕುರಿ ಮ್ಯಾಗೆ, ಅವಳ ಕಣ್ಣು ಆಕಾಶದಾಗೆ, ಇವನ ಕಣ್ಣು ಅವಳ ಮ್ಯಾಗೆ.
ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ. ಹೌದು ಸ್ನೇಹಿತರೆ, ಮನುಷ್ಯನ ದೃಷ್ಟಿ ದೋಷಕ್ಕೆ ಬಂಡೆ ಕೂಡ ಸಿಡಿಯುತ್ತಂತೆ, ಮರ ಕೂಡ ಹತ್ತುರಿಯುತ್ತಂತೆ. ಅದರಲ್ಲಿ ಮನುಷ್ಯನ ಮೇಲೆ ಪರಿಣಾಮ ಬೀಳೋದ್ರಲ್ಲಿ ಏನು ದೊಡ್ಡ ವಿಷಯ ಏನಲ್ಲ. ನಮ್ಮ ಹಿರಿಯರು ಹಾಗೆ ಅದಕ್ಕೆಲ್ಲ ಪರಿಹಾರನೂ ಇಟ್ಕೊಂಡಿದ್ದಾರೆ. ಯಾವಾಗಲೂ ಅಷ್ಟೇ, ಭಗವಂತನ ದೃಷ್ಟಿಯಲ್ಲಿ ಮೊದಲು ಉತ್ತರ ಇರುತ್ತೆ, ಆಮೇಲೆ ಪ್ರಶ್ನೆ ಹುಟ್ಟೋದು. ಹಿಂದೆ ಹೇಗೆಲ್ಲ ದೃಷ್ಟಿ ತೆಗಿತಾ ಇದ್ರು ಅಲ್ವಾ, ನೆನ್ಪಿದ್ಯಾ? ನಮ್ಮ ಅಜ್ಜಿ ಅಂದ್ರು, ನಾವು ಮಕ್ಕಳಿದ್ದಾಗ ಸರಿಯಾಗಿ ಊಟ ಮಾಡಿಲ್ಲ ಅಂತನೋ ಮಂಕಾಗಿದ್ದೀವಿ ಅಂತಲೋ ಒಮ್ಮೊಮ್ಮೆ ಮೂಲೆನಲ್ಲಿ ನಿಲ್ಲಿಸಿ ಕೈಯಲ್ಲಿ ಒಂದು ಹಿಡಿ ಉಪ್ಪು, ಮೆಣಸಿನ್ಕಾಯಿ ಅಥವಾ ಪರ್ಕೆ ಕಡ್ಡಿ ತಗೊಂಡು ಮೇಲಿಂದ ಕೆಳವರೆಗೂ ನಿವಾಳಿಸಿ ಅದನ್ನ ಸೀದಾ ಉಲ್ಟಾ ಮಾಡಿ ಬೆಂಕಿಗೆ ಹಾಕಿದಾಗ ಅದು ಚಟ್ಚಟ ಚಟ್ಚಟ ಅಂತ ಸಿಡಿಯೋದು. ಆಗ ಏನ್ ಹೇಳ್ತಾ ಇದ್ರು, ಯಾವೆಲ್ಲ ದೃಷ್ಟಿಗೆ ಏನೆಲ್ಲ ಪರಿಹಾರ, ಹೇಗೆಲ್ಲ ದೃಷ್ಟಿ ಆಗುತ್ತೆ, ಹೇಗೆಲ್ಲ ದೃಷ್ಟಿ ತೆಗಿತಾರೆ, ದೃಷ್ಟಿ ತೆಗೆಯೋದಕ್ಕೂ ಮುಂಚೆ ಮೊದಲು ಏನ್ ಹೇಳ್ತಾ ಇದ್ರು ಅನ್ನೋದನ್ನ ಕೇಳೋಕ್ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆತ್ಮೀಯರೇ, ನೆನಪಿಸ್ಕೊಳ್ಳಿ, ಆಗ ಏನೆಲ್ಲ ಹೇಳ್ತಿದ್ರು ನಮ್ಮ ಅಜ್ಜಿಯಂದ್ರು. ನಾಯಿ ಕಣ್ಣು, ನರಿ ಕಣ್ಣು, ಕಾಗೆ ಕಣ್ಣು, ಗೂಬೆ ಕಣ್ಣು, ಮೆಳ್ಗಣ್ಣು, ಕಳ್ಗಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ಪಾಪಿ ಕಣ್ಣು, ಪರದೇಸಿ ಕಣ್ಣು ಎಲ್ಲ ದೂರವಾಗ್ಲಿ ಅಂತ ಮೂರ್ ಮೂರ್ ಸತಿ ಹೇಳಿ ಥೂ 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 ಅಂತ ಮೂರ್ ಸಲಿ ತುಪುಕ್ ಅಂತ ಉಗಿ ಅಂತ ಹೇಳ್ತಾ ಇದ್ರು. ಇದಾದ್ಮೇಲೆ ಕೈಕಾಲು ತೊಳ್ಕೊಂಡು ಒಳಗಡೆ ಹೋಗು ಅನ್ನೋರು. ಅದನ್ನ ಅಲ್ಲೇ ಇದ್ದ ಬೆಂಕಿಗೆ ಹಾಕಿದಾಗ ಅದು ಚಟಚಟ ಪಟಪಟ ಅಂತ ಉರಿತಾ ಇರೋದು. ಕೆಲವೇ ಗಂಟೆಗಳಲ್ಲಿ ರಿಲ್ಯಾಕ್ಸ್ ಆಗಿದೆ ಅಂತ ಅನಿಸ್ತಾ ಇದ್ದಿದ್ದಂತೂ ನಿಜ ಅಲ್ವಾ? ಇನ್ನು ಈ ಕಣ್ದೃಷ್ಟಿ, ಅಬ್ಬಬ್ಬಾ, ಕೆಲವ್ರ ಕಣ್ದೃಷ್ಟಿ ನಮ್ಮ ಮೇಲ್ ಬಿದ್ರೆ ನಮ್ ಜೀವನನೇ ಪಾವನ ಆಗೋಗ್ಬಿಡುತ್ತೆ. ಆದ್ರೆ ಇನ್ನು ಕೆಲವರ ಕಣ್ದೃಷ್ಟಿ ಚೆನ್ನಾಗಿರಲ್ಲ, ಅದ್ರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ. ಯಾವ್ಯಾವ ರೀತಿ ಪರಿಣಾಮ ಬೀರ್ಬೋದು ಅಂತ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಆದ್ರೂ ನಾನು ಕೆಲವೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಅನುಭವದಲ್ಲೂ ಕೆಲವೊಂದು ಕಂಡಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ನೋಡಿ ಗೆಳೆಯರೆ, ಎಲ್ಲದಕ್ಕೂ ಹಣೆ ಬರನೇ ಹೊಣೆ ಅಲ್ಲ. ಕೆಲವು ಸಮಯ ಕಣ್ದೃಷ್ಟಿ ಇದೆಯಲ್ಲ, ಅದು ಎಂಥವರನ್ನು ಕಂಗಾಲಾಗಿ ಮಾಡ್ಬಿಡುತ್ತೆ. ಅದು ಒಂದು ಎರಡು ಸಮಸ್ಯೆ ಅಲ್ಲ, ಬೇಕಾದಷ್ಟು ಸಮಸ್ಯೆಗೆ ದಾರಿ ಮಾಡುತ್ತೆ. ಆರೋಗ್ಯ ಹಾಳಾಗ್ಬಿಡುತ್ತೆ, ವ್ಯಾಪಾರದಲ್ಲಿ ಲಾಸ್ ಆಗುತ್ತೆ, ವ್ಯವಹಾರ ಕೈ ಬಿಡುತ್ತೆ. ನೀವು ನಿಮ್ಮ ಸ್ನೇಹಿತರು ಚೆನ್ನಾಗಿದ್ದಾಗ ಕೆಲವರು ಕಣ್ದೃಷ್ಟಿಯಿಂದ ಸ್ನೇಹನೇ ಹಾಳಾಗಿ ಹೋಗುತ್ತೆ. ಸಂಸಾರದಲ್ಲಿ ಗಂಡ ಹೆಂಡತಿ ಚೆನ್ನಾಗಿದ್ದಾಗ ಅವ್ರುಗಳು ಸಂಸಾರದಲ್ಲೂ ಎಡವಟ್ಟಾಗಕ್ಕೆ ಶುರುವಾಗುತ್ತೆ. ಇನ್ನು ಅತ್ತೆ ಸೊಸೆ ಚೆನ್ನಾಗಿದ್ರೆ ಏನಪ್ಪ ಇಬ್ರು ಅಮ್ಮ ಮಕ್ಳಿದ್ದಂಗಿದ್ದೀರಾ ಅಂತ ಯಾರೋ ಒಬ್ರು ಕಣ್ಣಾಕಿದ್ರೆ ಸಾಕು, ಅತ್ತೆ ಸೊಸೆ ದಿನ ಜಗಳ ಕಾಯೋದು ಗ್ಯಾರಂಟಿನೇ.
ಹಾಗೆ ದೊಡ್ಡ ದೊಡ್ಡ ಕಾರು, ಒಡವೆ ಖರೀದಿ ಮಾಡಿದಾಗ ಕೆಲವರು ನನ್ನ ಗೆಳೆಯ ಗೆಳತಿ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ಳೋದಕ್ಕಿಂತ ನಮ್ಮ ಬೆಳವಣಿಗೆ ನೋಡಿ ಹೊಟ್ಟೆ ಉರ್ಕೊಳ್ಳೋರೇ ಜಾಸ್ತಿ. ಅದಕ್ಕೆ ಹೇಳೋದು, ಕಣ್ದೃಷ್ಟಿಯಿಂದ ಬಂಡೆನೆ ಸಿಡಿಯುತ್ತೆ, ಮರನೇ ಮುರಿದು ಹೋಗುತ್ತೆ ಅಂತ. ಅಂಥದ್ರಲ್ಲಿ ನಾವು ನೀವು ಯಾವ ಲೆಕ್ಕ? ಇನ್ನು ಕಣ್ದೃಷ್ಟಿ ಕೆಲವೊಂದ್ಸಲ ನಮ್ಮ ಕಣ್ದೃಷ್ಟಿನೇ ನಮ್ಗೆ ಅಪಾಯ ಕೂಡ ಆಗಬಹುದು. ಅದಕ್ಕೆಲ್ಲ ಈ ನೆಗೆಟಿವ್ ಎನರ್ಜಿ ದೂರ ಆಗಬೇಕು. ನೆಗೆಟಿವ್ ಎನರ್ಜಿ ದೂರ ಆಗಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ನಮ್ಮ ಹಿರಿಯರು ಹೇಳೋ ಮಾತೇನು ಗೊತ್ತಾ? ನಿಮಗೆ ದೃಷ್ಟಿಯಾಗಿದೆ, ಅದಕ್ಕೆ ನೀವು ದೃಷ್ಟಿ ತೆಗೆಸ್ಕೋಬೇಕು ಅಂತಾರೆ. ಅಥವಾ ದೃಷ್ಟಿ ಪರಿಹಾರಕ್ಕೆ ತಡೆ ಹೊಡೆಯೋದು ಇದೆ. ಆ ವಿಧಾನ ಸ್ವಲ್ಪ ಬೇರೆನೆ. ನಂಬಿದ್ರೆ ದೇವ್ರು, ಇಲ್ದಿದ್ರೆ ಕಲ್ಲು. ಅದ್ಯಾವುದು ಮಾಡೋಕ್ಕಾಗದೇ ಇದ್ರೆ ಸಿಂಪಲ್ ಆಗಿ ನಾನು ಕೆಲವರ ಬಳಿ ಕೇಳಿದ್ದನ್ನ ಹೇಳ್ತೀನಿ ಸ್ನೇಹಿತರೆ. ದೃಷ್ಟಿಯನ್ನ ಉಪ್ಪಲ್ಲಿ ತೆಗಿತಾರೆ, ನಿಂಬೆ ಹಣ್ಣಲ್ಲಿ ತೆಗಿತಾರೆ, ಮೊಟ್ಟೆನಲ್ಲಿ ತೆಗಿತಾರೆ, ಅಷ್ಟೇ ಯಾಕೆ ಕೆಂಪು ಮೆಣಸಿನ್ಕಾಯಲ್ಲಿ, ಹಾಗೆ ಕೆಂಪು ನೀರಿನಲ್ಲಿ ತೆಗಿತಾರೆ. ತಾಯಿ ಮಗುಗೆ ಸೆರಗಲ್ ದೃಷ್ಟಿ ತೆಗಿತಾಳೆ, ಕುಂಬಳಕಾಯಿನಲ್ಲಿ ದೃಷ್ಟಿ ತೆಗಿತಾರೆ, ಇದ್ಲಲ್ಲೂ ದೃಷ್ಟಿ ತೆಗಿತಾರೆ. ಸ್ವಾಮಿ ಸ್ವಾಮಿ ಮನುಷ್ಯರಿಗೆ ಮಾತ್ರ ಅಲ್ಲ, ದೇವರಿಗೂ ದೃಷ್ಟಿ ತೆಗಿತಾರೆ. ಸುಂದರವಾದ ಹೆಣ್ಣಿಗೆ ಗಲ್ಲದ ಮೇಲೆ ದೃಷ್ಟಿ ಬಟ್ಟು, ಮಕ್ಕಳಿಗೆ ಕೆನ್ನೆಗೆ, ಅಂಗಾಲಿಗೆ ಹಾಗೂ ಹಣೆಯಲ್ಲಿ ಕಪ್ಪಗೊಂದು ದೃಷ್ಟಿ ಬಟ್ಟು ಸಣ್ಣಗಿಟ್ಟಿರ್ತಾರೆ. ಹಾಗೆ ಗಂಡಸರು ಕರಡಿ ಕೂದಲು, ಆನೆ ಬಾಲದ ಕೂದಲು ಉಂಗುರಗಳನ್ನು ಹಾಕೋತಾರೆ. ಇನ್ನೊಂದು ವಿಚಾರ, ದೇವರಿಗೆ ವಿಶೇಷವಾದ ಪೂಜೆ ಮಾಡಿದಾಗ ಕೂಡ ಪರ್ದೆ ಹಾಕಿ ಪೂಜೆ ಮಾಡ್ತಾರೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಆದ್ರೆ ಆ ದೇವ್ರ ದೃಷ್ಟಿನ ಅಲ್ಲಿ ಪೂಜೆ ಮಾಡೋರು ನೇರವಾಗಿ ನೋಡಲ್ಲ, ಮೊದಲು ಕನ್ನಡಿ ಇಟ್ಟಿರ್ತಾರಂತೆ. ಎಷ್ಟೋ ಬಾರಿ ಆ ಕನ್ನಡಿ ಒಡೆದೋಗಿರೋ ಉದಾಹರಣೆಗಳು ಕೂಡ ಇದೆ. ಈ ಕಣ್ದೃಷ್ಟಿ ಕಡಿಮೆ ಆಗ್ಬೇಕು ಅಂದ್ರೆ ನಾವು ಅವಾಗವಾಗ ದೃಷ್ಟಿ ತೆಗೆಸ್ಕೊಳ್ಳೋದು ಒಳ್ಳೇದೆ. ಹಾಗೆ ನಾವು ಅವಾಗವಾಗ ನಮ್ಮ ಸುತ್ತಮುತ್ತಲಿನ ಹತ್ತಿರದ ದೇವಸ್ಥಾನಕ್ಕಾದ್ರೂ ಹೋಗ್ಲೇಬೇಕು. ಯಾಕೆಂದ್ರೆ ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಅಲ್ಲಿ ಹೋಗಿ ಅಲ್ಲಿಂದ ನಾವು ಪಾಸಿಟಿವ್ ಎನರ್ಜಿನ ತಗೊಂಡ್ಬರ್ತೀವಿ, ಅದರಲ್ಲಿ ಅನುಮಾನನೇ ಇಲ್ಲ. ಹಾಗೆ ತೊಂದರೆಯಲ್ಲಿದ್ದವ್ರಿಗೆ, ವೃದ್ಧರಿಗೆ, ಮಕ್ಕಳಿಗೆ, ಬಡವ್ರಿಗೆ ಸ್ವಲ್ಪ ಸಹಾಯ ಮಾಡಬೇಕು. ಮೂಗು ಪ್ರಾಣಿಗಳಿಗೆ ನಿಮ್ಮ ಕೈಲಾದ್ರೆ ಒಂದು ಲೋಟ ನೀರು ಕೊಡ್ತಿರೋ, ಒಂದು ಚಪಾತಿ ಕೊಡ್ತಿರೋ ಕೊಡಿ. ಆಗ ಎಲ್ಲ ಒಳ್ಳೇದೇ ಆಗ್ತಾ ಹೋಗುತ್ತೆ. ಭಗವಂತ ಸ್ವತಃ ನಿಂತು ಕಾಪಾಡ್ತಾನೆ ಅನ್ನೋದ್ರಲ್ಲಿ ಅನುಮಾನನೇ ಬೇಡ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.